ಉತ್ತರ ಸಮಾಚಾರದಲ್ಲಿ ಈಗ ಯಾದಗಿರಿಯ ಸುದ್ದಿ. ಯಾದಗಿರಿ ಜಿಲ್ಲೆಯಲ್ಲಿ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿದೆ. ಲಿಥಿಯಂ ಗಣಿಗಾರಿಕೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಸುರಪುರದ ಮಂಗಳೂರು ಗ್ರಾಮದಲ್ಲಿ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿದೆ. ಮಂಗಳೂರು ಗ್ರಾಮದ ಹೊರಭಾಗದ ಬೆಟ್ಟದಲ್ಲಿ ಈ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿರೋದು. ಎರಡು ವರ್ಷದಿಂದ ಶೋಧ ನಡೆಸ್ತಾ ಇದ್ರು ಸಂಶೋಧನಾ ಅಧಿಕಾರಿಗಳು. ಬಿಳಿ ಬಂಗಾರ ಅಂತಾನೆ ಗುರುತಿಸಲ್ಪಡುತ್ತೆ ಈ ಲಿಥಿಯಂ ನಿಕ್ಷೇಪ. ಎಲೆಕ್ಟ್ರಾನಿಕ್ ಸಾಧನಗಳ ತಯಾರಿಕೆಗೆ ಲಿಥಿಯಂ ಅನ್ನ ಬಳಕೆ ಮಾಡ್ತಾರೆ. ಚೀನಾದಲ್ಲಿ ಮಾತ್ರ ಅತಿ ಹೆಚ್ಚಾಗಿ ಈ ಲಿಥಿಯಂ ನಿಕ್ಷೇಪ ಲಭ್ಯ ಇದೆ. ಯಾದಗಿರಿಯಲ್ಲಿ ಈಗ ಲಿಥಿಯಂ ಪತ್ತೆಯಾಗಿರೋದು ಕೇಂದ್ರ ಸರ್ಕಾರ ಅದನ್ನ ದೃಢಪಡಿಸಿದೆ.
ಜಾಗತಿಕ ಮಟ್ಟದಲ್ಲಿ ಭಾರಿ ಬೇಡಿಕೆ ಇರುವ ಲಿಥಿಯಂ ನಿಕ್ಷೇಪ ಯಾದಗಿರಿ ಜಿಲ್ಲೆಯಲ್ಲಿ ಪತ್ತೆಯಾಗಿರುವ ಬಗ್ಗೆ ಸ್ವತಃ ಕೇಂದ್ರ ಭೂವಿಜ್ಞಾನ ಸಚಿವ ಜಿತೇಂದ್ರ ಸಿಂಗ್ ಅವರು ಸಂಸತ್ನಲ್ಲಿ ಕೂಡ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ರು. ಈಗ ನಿಮಗೆ ಆ ನಾವೀಗ ಆ ಒಂದು ಸ್ಥಳದಲ್ಲಿ ಕೂಡ ಇರ್ತಕ್ಕಂಥದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರೆ, ಇದು ಏನು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಂಗಳೂರು ಮಂಗಳೂರು ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಬೆಟ್ಟದಲ್ಲಿ ಈ ಒಂದು ಲಿಥಿಯಂ ನಿಕ್ಷೇಪ ಪತ್ತೆಯಾಗಿರುವ ಬಗ್ಗೆ ಏನು ಹೇಳಿರ್ತಕ್ಕಂಥದ್ದು ನಿಮಗೆ ಆ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಇದು ಏನು ಲಿಥಿಯಂ ನಿಕ್ಷೇಪ ಕೆಲವೊಂದಿಷ್ಟು ಶಾಂಪಲ್ಗಳನ್ನು ಕೂಡ ಇಲ್ಲಿ ಏನು ಕಳೆದ ಎರಡು ವರ್ಷದ ಸತತ ಎರಡು ವರ್ಷಗಳ ಕಾಲ ಕೇಂದ್ರದ ಅಧಿಕಾರಿಗಳು ಹಾಗೂ ಆ ಒಂದು ತಂಡ ಕೂಡ ಇಲ್ಲಿ ಬಂದಿತ್ತು. ಆ ಒಂದು ತಂಡ ಈ ಒಂದು ಮಂಗಳೂರು ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಈ ಒಂದು ಬೆಟ್ಟದ ಸುತ್ತಲೂ ಕೂಡ ಸಂಶೋಧನೆ ಮಾಡಿರ್ತಕ್ಕಂಥ, ಅಂದ್ರೆ ಹಲವು ಯಂತ್ರಗಳನ್ನು ಉಪಯೋಗ ಮಾಡಿ ಈ ಒಂದು ಭೂಗರ್ಭವನ್ನು ಸಂಶೋಧನೆ ಮಾಡಿರ್ತಕ್ಕಂಥ, ಭೂಗರ್ಭದಲ್ಲಿರ್ತಕ್ಕಂತಹ ಈ ಲಿಥಿಯಂ ಅಂಶವನ್ನು ಕೂಡ ಈಗ ಅಧಿಕಾರಿಗಳು ಹೊರತೆಗೆದು ಆ ಒಂದು ಆ ಈ ಒಂದು ಲಿಥಿಯಂನ ಶಾಂಪಲ್ಗಳನ್ನು ದೆಹಲಿಗೆ ತೆಗೆದುಕೊಂಡು ಹೋಗಿ ಟೆಸ್ಟ್ ಮಾಡಿರ್ತಕ್ಕಂಥ, ಅಂದ್ರೆ ಪ್ರಯೋಗಾಲಯಕ್ಕೆ ಕೂಡ ಕೊಟ್ಟಿರ್ತಕ್ಕಂಥ ಆ ಒಂದು ಪ್ರಯೋಗಾಲಯದಲ್ಲಿ ಇದು ಲಿಥಿಯಂ ನಿಕ್ಷೇಪ ಎಂಬುದು ಕೂಡ ಈಗ ಖಚಿತವಾಗಿರ್ತಕ್ಕಂಥ ಈ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರೆ, ಇದು ಏನು ಆ ಬಿಳಿ ಬಂಗಾರೆ ಅಂತೆ ಕೂಡ ಇದನ್ನು ಕರೆಯಲಾಗುತ್ತೆ. ಈ ಒಂದು ಲಿಥಿಯಂ ಅನ್ನು ಸುಮಾರು ಎಲೆಕ್ಟ್ರಿಕಲ್ ವಾಹನಗಳು ಸೇರಿದಂತೆ ಎಲೆಕ್ಟ್ರಿಕಲ್ ವಸ್ತು ಸಾಧನಗಳನ್ನ ಒಂದು ಬಳಕೆಗೆ ಕೂಡ ಇದನ್ನು ಬಳಸಲಾಗುತ್ತೆ. ಇದು ಬ ಒಂದು ಚೀನಾದಲ್ಲಿ ಸಾಕಷ್ಟು ಕೂಡ ಏನು ಬೇಡಿಕೆ ಇರ್ತಕ್ಕಂಥ ಒಂದು ಲೋಹ ಆಗಿರ್ತಕ್ಕಂಥದ್ದು. ಹಾಗಾಗಿ ಬಿಳಿ ಬಂಗಾರ ಸಹ ಕರ್ನಾಟಕದ ಮಂಡ್ಯ ಜಿಲ್ಲೆ ಬಿಟ್ಟರೆ ಈಗ ಯಾದಗಿರಿಯ ಮಂಗಳೂರು ಈ ಒಂದು ಬೆಟ್ಟದಲ್ಲಿ ಕೂಡ ಕಂಡು ಬಂದಿರತಕ್ಕಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಏನು ಸ್ವತಃ ಇಲ್ಲಿ ಗ್ರಾಮಸ್ಥರಿದ್ದಾರೆ. ಈಗ ಕಳೆದ ಎರಡು ವರ್ಷಗಳ ಕಾಲ ಸತತವಾಗಿ ಆ ಕೇಂದ್ರದ ಒಂದು ಅಧಿಕಾರಿಗಳು ಬಂದಿಗೆ ಇಲ್ಲಿ ಸಂಶೋಧನೆ ಮಾಡಿದ್ರು. ಈ ಒಂದು ಬೆಟ್ಟದಲ್ಲಿ ಕೂಡ ಸಾಕಷ್ಟು ಸಂಶೋಧನೆ ನಡೀತು. ನೀವು ಗ್ರಾಮಸ್ಥರು ನೋಡಿದ್ರಿ, ಅದು ಎಲ್ಲ ಯಾವ ರೀತಿಯಾಗಿ ಸಂಶೋಧನೆ ಮಾಡಿದ್ರು?
ಚಲೋ ಮಾಡಿದ್ರು ಸರ್. ಇಲ್ಲೆಲ್ಲ ನೂರು ಫೀಟಿಗೆ ಒಂದು ಸಲ ಎಲ್ಲಾಂದ್ರೆ ಮಿಷಿನ್ಗಳು ಇಟ್ಟಿದ್ದರು. ಇಟ್ಟು ಅಲ್ಲಲ್ಲೆಲ್ಲ ಅವ್ರಿಗೆ ವ್ಯವಸ್ಥೆ ಮಾಡೋ ಥರ ಮಾಡಿ ಕೆಲಸ ಮಾಡಿ ಆಮೇಲೆ ಈ ಥರ ಎಲ್ಲ ತೆಗಿತಾ ಇದ್ದರು. ನಮ್ಗೆ ಈ ಥರ ಲಿಥಿಯಮ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಇವಾಗ ಲಿಥಿಯಮ್ ಸಿಗುತ್ತೆ ಅಂದ್ರೆ ನಮಗೂ ಒಳ್ಳೆಯ ವಿಷಯನೇ. ಆಮೇಲೆ ಈ ಕಲ್ಲುಗಳು ನಾವೇನೋ ಅಂದ್ಕೊಂಡಿದ್ವಿ, ಅವರು ಏನೋ ಗ್ರಾನೈಟ್ ಏನೋ ಮಾಡ್ತಿರ್ಬೋದೇನೋ ಅಂತ ನಮ್ಗೆ ಗೊತ್ತಿರಲಿಲ್ಲ ಅವಾಗ. ಹಂಗಾಗಿ ಲಿಥಿಯಮ್ ಸಿಗುತ್ತೆ ಅಂತ ಇವಾಗ ಮೊನ್ನೆ ನಿಮ್ಮೆಲ್ಲ ನೋಡಿದ ಮೇಲೆ, ನಿಮ್ಮ ನ್ಯೂಸ್ ಎಲ್ಲ ಗೊತ್ತು ಬಂದಮೇಲೆ ನಮಗೆಲ್ಲ ಗೊತ್ತಾಗಿರೋದು.
Cameraman Rafi Parashurama, Asianet Suvarna News, Yadgir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.